ಡಾಕ್ಟ್ರಿಗೆ ಸಂಬಳ ಕೊಡ್ತಾರಲ್ಲ ಅವರು, ಪುಸ್ತಕ ಸಂಬಳ ತಿಂತಾರ ಅವರು.
ಕೈ ಕಾಲುಗಳ ಸಹಿತವು ಸ್ವಸ್ಥತೋ.
ಇವ್ರಿಗೆ ಸಂಬಳ ಕೊಡ್ತಾರಲ್ಲ.
ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ತಾಳಗುಪ್ಪ ಹೋಬಳಿ. ತಾಳಗುಪ್ಪ ಹೋಬಳಿ ಅಂತ ಹೇಳಿದ್ರೆ ಸಾಗರ ತಾಲೂಕಲ್ಲೇ ಅದು ಅತಿ ಹೆಚ್ಚಿನ ಜನಸಂಖ್ಯೆಯ ಮತ್ತು ಇಲ್ಲಿ ಎಲ್ಲ ಆಸ್ಪತ್ರೆಯಲ್ಲಿ ಎಲ್ಲ ವ್ಯವಸ್ಥೆ ಇದ್ದರೂ ಕೂಡ ಡಾಕ್ಟ್ರುಗಳು ಇಲ್ಲಿಲ್ಲ. ಇಲ್ಲಿ ಹೆಚ್ಚು ಕಡಿಮೆ ಡಾಕ್ಟ್ರುಗಳು ಅಂತ ಹೇಳಿದ್ರೆ ಒಂದು ಲೇಡೀಸ್ ಒಂದು ಜೆಂಟ್ಸು ಎರಡು ಜನ ಡಾಕ್ಟ್ರ್ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಸಿದ್ದಾಪುರ ತಾಲೂಕು ಹೊಸವಂತೆ, ಮನಮನೆ, ಐಗೊಳಕೊಪ್ಪ ಇವೆಲ್ಲ ದೊಡ್ಡ ಹಳ್ಳಿಗಳು. ಅವು ಕೂಡ ಇಲ್ಲಿ ಯಾವತ್ತೂ ಕೂಡ ಟಚ್ ಇರೋದ್ರಿಂದ ಇಲ್ಲಿ ಸಾಗರದಲ್ಲಿ ತಾಳಗುಪ್ಪನೇ ಅತಿ ಹೆಚ್ಚು ರೋಗಿಗಳು ಒಂದು ಬರ್ತಕ್ಕಂಥ ಸ್ಥಳ ಅಂತ ಹೇಳಿದ್ರೆ ಸಾಗರ, ತಾಳಗುಪ್ಪ. ಇಲ್ಲಿ ಒಬ್ಬರು ಡಾಕ್ಟ್ರ್ ಇಲ್ಲದೇನೆ ನಮ್ಮವರೇ ಒಬ್ಬರು MLAಗಳು ಇಲ್ಲಿದ್ದರೂ ಕೂಡ ಇಲ್ಲಿ ಒಂದು ಈ ಥರ ವ್ಯವಸ್ಥೆ ಆಗಿರೋದು ನಮಗೆ ತುಂಬ ಶೋಚನೀಯ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಬಯಸ್ತೇನೆ.
ಉಪಯೋಗ ಇಲ್ಲ, ಉಪಯೋಗ ಇಲ್ಲ, ಆಗಿಲ್ಲ.
ಕೂಡಲೇ ಇಲ್ಲಿ ಇಂಥ ಒಂದು ಆಸ್ಪತ್ರೆಗೆ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ.
ನಾವು ಕೈ ಮುಗಿದು ಕೇಳ್ತೀವಿ, ಅದೊಂದು ಮಾಡಿಕೊಡ್ರಿ ಹಣ.
ಅಧ್ಯಕ್ಷರೇ, ಇಲ್ಲಿ ಯಾರು MLA?
ಇಲ್ಲಿ ನಮಗೆ ಸೊರಬ ತಾಲೂಕು ಬರೋದ್ರಿಂದ ಮಧು ಬಂಗಾರಪ್ಪನವರೇ ಇಲ್ಲಿ
ಈಗ ಪಾಪ ಸಣ್ಣ ಪುಟ್ಟ ಮಧು ಬಂಗಾರಪ್ಪನವರೇ ಇಲ್ಲಿ ಮಾಡ್ಬೇಕು ಇದನ್ನ.
MLA ಆಗ್ತಾರೆ.
ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಈ ರೀತಿ ಆಸ್ಪತ್ರೆ ತುರ್ತು ಚಿಕಿತ್ಸಾ ಘಟಕದಲ್ಲಿರೋದು ನಿಜ ಶೋಚನೀಯ ಅಲ್ಲ ಅಧ್ಯಕ್ಷರೇ?
ಅಲ್ಲ, ಅದು ಸೆಕೆಂಡ್ರಿ.
ಹೌದೌದು, ಇಲ್ಲಿ ಜನ ಬಂದು ಬಂದು ಪಾಪ ವಯಸ್ಸಾದವರೆಲ್ಲ ಹಂಗೆ ವಾಪಸ್ ಹೋಗೋದು ನೋಡಿದ್ರೆ ತುಂಬ ಬೇಜಾರು ಅನಿಸ್ತದೆ.
ಮಾತಾಡೋದು ಒಂದು ಕರೆಕ್ಟಾಗಿರ್ಬೇಕು. ನಮ್ಮ ಅಲ್ಲ ಪಾಪ
ಯಾವಾಗ ಬಂದರೂ ಡಾಕ್ಟರ್ ಇಲ್ಲ ಇಲ್ಲಿ. ಭಾರಿ ಸಮಸ್ಯೆ ಆಗ್ಬಿಡುತ್ತೆ. ಇಲ್ಲಿ ಮಧು ಬಂಗಾರಪ್ಪನ ಸ್ವಲ್ಪ ಬಗೆಹರಿಸ್ಬೇಕು. ಇದು ಗ್ಯಾರಂಟಿ ಡಾಕ್ಟರ್ ಬೇಕೇ ಬೇಕಿಲ್ಲಿ. ಇಲ್ಲಿ ಭಾರಿ ಸಮಸ್ಯೆ ಆಗ್ಬಿಡುತ್ತೆ. ಈಗ ನೋಡಿ, ನಾವೇ ಹಂಗೆ ಈಗ ಡಾಕ್ಟರ್ ಅಂತ ಒಂದು ಇಂಜೆಕ್ಷನ್ನು ಮಾತ್ರೆ ತಗೊಂಡು ಹೋಗ್ಬೇಕಿತ್ತು. ಈಗ ಆದರೂ ಆಗ್ತಾ ಇಲ್ಲ. ಈಗ ಇದ್ರದ್ದು ಭಾರಿ ಸಮಸ್ಯೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಮೇಲಿಗೆ ಇದನ್ನ ಸ್ವಲ್ಪ ಇದು ಮಾಡ್ಬೇಕು.
ಮನ್ಸು ಮಾಡಿದ್ರೆ ಲಕ್ಷ್ಮಿ ಮನ್ಸು ಮಾಡಿದ್ರೆ ಯಾರು ಡಾಕ್ಟರ್ ತರಿಸ್ಬೋದು.
ತಾಲೂಕು ಆಸ್ಪತ್ರೆಗೆ ಡಾಕ್ಟರ್ ಇರಲ್ಲ ಯಾವಾಗಲೂ.
ಲಕ್ಷ್ಮಿ ಮನ್ಸು ಮಾಡಿದ್ರೆ ತರಿಸ್ತಾನೆ, ಗ್ಯಾರಂಟಿ ಐತಿ, ಗ್ಯಾರಂಟಿ ಐತಿ.
ನಮಗೆ ಡಾಕ್ಟರ್ ಭಾರಿ ಸಮಸ್ಯೆ ಇದೆ. ಈ ಡಾಕ್ಟ್ರನ್ನ ಸ್ವಲ್ಪ ತರಾಟೆ ತಗೋಬೇಕಂತ ತಮ್ಮಲ್ಲಿ ವಿನಂತಿ.
ಮಾಹಿತಿ ಹೋಗ್ಬೇಕು ಅವ್ರಿಗೆ ಅಷ್ಟೇ.
ಈಗ ಎಷ್ಟು ದಿವಸ ಆಯ್ತು ಸರ್ ಡಾಕ್ಟ್ರ್ ಇಲ್ಲಿ ಆಸ್ಪತ್ರೆಯಲ್ಲಿ ಇಲ್ಲದೆ?
ನಾವು ಯಾವ ಬಂದ್ರೂ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಬಂದು ಇವತ್ತು ಇಲ್ಲ ಅಂತ ಹೇಳಿದ್ರೆ ನಾವು ಯಾರನ್ನ ಕೇಳಬೇಕು ಈಗ?
ಇದು ಯಾರ ಕ್ಷೇತ್ರ ಇದು?
ಮಧು ಬಂಗಾರಪ್ಪನವರೇ ಸ್ವಲ್ಪ ಇದು ವಿಚಾರಣೆ ತಗೋಬೇಕು ಇದನ್ನ.
ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಈ ರೀತಿ ಆಗಿರೋದು ನಿಜವಾಗ್ಲೂ ಶೋಚನೀಯ.
ಹೌದು, ಈ ಥರ ಆಗ್ತಾಯಿದೆ. ಹಾಂ.
ಇಲ್ಲಿ ಯಾವಾಗಲೇ ಬಂದರೂ ತಾಳಗುಪ್ಪ ಹಾಸ್ಪಿಟ್ಲಿಗೆ ಬಂದು ಬಂದು ಹೋಗೋದಷ್ಟೇ ಬಿಟ್ಟರೆ ಯಾವತ್ತು ಬಂದರೂ ಡಾಕ್ಟ್ರ್ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರನ್ನೂ ಕೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾವಾಗಲೇ ಬಂದರೂ ತಾಳಗುಪ್ಪದಾಗ ಇದೇ ಸಮಸ್ಯೆ ಡಾಕ್ಟ್ರದು. ಈಗ ಇದ್ರ ಬಗ್ಗೆ ಮಧು ಬಂಗಾರಪ್ಪನವರು ಕ್ರಮ ತಗೊಂಡು ಆದಷ್ಟು ಬೇಗ ಡಾಕ್ಟ್ರನ್ನ ಇಲ್ಲಿ ಒಂದು ವರ್ಗಾವಣೆ ಮಾಡಿ ಇಲ್ಲಿ ತಾಳಗುಪ್ಪ ಹಾಸ್ಪಿಟ್ಲಿಗೆ ಹಾಕ್ಬೇಕು. ಇಲ್ಲಿರೋ ಮುಖಂಡರು ಫಸ್ಟು, ಕಾಂಗ್ರೆಸ್ ಮುಖಂಡರು ಫಸ್ಟು ಮಧು ಬಂಗಾರಪ್ಪನವ್ರಿಗೆ ಹೇಳೋಂಥ ಕೆಲಸ ಮಾಡಬೇಕು. ಟೋಟಲಿ ಹೇಳ್ಬೇಕಂದ್ರೆ ಸಾಹೇಬರು ಕಳಿಸ್ತಾರೆ, ಇಲ್ಲಿರೋ ಮುಖಂಡರೇ ಸರಿ ಇಲ್ಲ.
ಇದು ಯಾರ ಕ್ಷೇತ್ರ ಇದು?
ಇದು ಮಧು ಬಂಗಾರಪ್ಪನವ್ರ ಕ್ಷೇತ್ರ.
ಈ ತಾಳಗುಪ್ಪ
ಹೋಬಳಿ ಅಧ್ಯಕ್ಷರು ಇದು ಇಂಥವಕ್ಕೆಲ್ಲ ಬರೋದಿಲ್ಲ ಅವರು. ಚುನಾವಣೆ ಇದ್ದಾಗ ಒಂದೇ ಬರ್ತಾರೆ ಹೋಬಳಿ ಅಧ್ಯಕ್ಷರು, ಕಾಂಗ್ರೆಸ್ ಹೋಬಳಿ ಅಧ್ಯಕ್ಷರು.
ತಾಳಗುಪ್ಪ ಆಸ್ಪತ್ರೆ ತುರ್ತು ಚಿಕಿತ್ಸಾ ಘಟಕದಲ್ಲಿದೆ.
ಹಾಂ, ಈ ಥರ ಸಮಸ್ಯೆ ಆಗ್ತೈತಿ. ಇವತ್ತಿಂದ ಅಲ್ಲ, ಎಂದಿಂದಲೂ ಈ ಥರ ಸಮಸ್ಯೆ ಆಗ್ತೈತಿ.
ಹಾಂ ಹಾಂ.
ಈಗ ಅಧಿಕಾರ ಇರೋ ಪಕ್ಷದವ್ರು ಹೋಗಿ ಸಾಹೇಬ್ರ ಕೈಗೆ ಹೇಳಿ ಡಾಕ್ಟ್ರು ವರ್ಗಾವಣೆ ಮಾಡಿ ಇಲ್ಲಿ ಕರೆಸ್ಬೇಕು.
ಇದೀವಿ ತರಬೇಕಲ್ಲ, ಬರ್ಬೇಕಲ್ಲ ಮತ್ತೆ.
ಹಾ, ಬಂದಿದಾರಲ್ಲ ಇವತ್ತು ಮೀಟಿಂಗ್ ಅಂತ, ಇವತ್ತು ಮೀಟಿಂಗ್ ಅಂತ ಹೋಗಿದಾರಲ್ಲ, ಅಲ್ಲಿ ಕೇಳಿದ್ವಲ್ಲ ಮೀಟಿಂಗ್ ಅಂತ ಹೋಗಿದ್ದಾರೆ ಇವತ್ತು.
ಎಷ್ಟು ದಿನ ಸಾರ್ವಜನಿಕ ಇಲ್ಲಿ ಬರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯಲ್ಲಿ ಬರೋದ ಎಲ್ಲಿ ಹೋಗ್ತಾರೆ?
ಇಲ್ಲಿ ಇಲ್ಲಿರೋ ಆಡಳಿತ
ಏನೂ ಮಾಡೋಕ್ಕಾಗಲ್ಲ, ಜನರಿಗೆ ತೊಂದರೆ ಆಗುತ್ತೆ ಅಂದ್ರೆ ಅದಕ್ಕೊಂದು ಹೋರಾಟ ಮಾಡಲೇಬೇಕಾಗತ್ತೆ.
ಈ ಅಜ್ಜ ಇಲ್ಲಿ ಬಂದಿತ್ತಿ ಪಾಪ.
ಇಂಜೆಕ್ಷನ್
ಬರಲಾ? ಹೇಳಿದ್ ನಾಳೆ ಬರ್ತೆ, ಬರಲಾ? ಈಗ ಒಂದು ಕಾಯಿ ನಂಗೆ ಹಾಕಿತ್ತಮ್ಮ, ಅವರು ನಾವು ಡ್ಯೂಟಿ ಮಾಡಲ್ಲ.
ತಾಳಗುಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಇದು ಮಧು ಬಂಗಾರಪ್ಪನವರ ಕ್ಷೇತ್ರ. ಇಲ್ಲಿ ತಾಳಗುಪ್ಪ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳೇ ಇಲ್ಲ ಅಂತ ಹೇಳಿ ಗಂಭೀರ ಆರೋಪ ಇದೆ. ಇದ್ರ ಬಗ್ಗೆ ತಾವು ಗ್ರಾಮ ಆರೋಗ್ಯ ರಕ್ಷಣಾ ಸಮಿತಿ ಅಧ್ಯಕ್ಷರ ತಮ್ಮ ಅಭಿಪ್ರಾಯ ಒಂಚೂರು ಹೇಳ್ರಿ.
ಸರ್, ನಮ್ಮ ಕ್ಷೇತ್ರದವರು ಇಲ್ಲಿಯ MLAಗಳು ಹೌದು, ಹಾಗೆ ಮಿನಿಸ್ಟ್ರು ಹೌದು. ನಾವು ಕೇಳ್ಕೊಳ್ತಾ ಇರೋದು ಇಷ್ಟೇ, ತಾಳಗುಪ್ಪ ಹೋಬಳಿ ಅಂದರೆ ಇಡೀ ಈ ಹೋಬಳಿ ಮೂಮೆಂಟಲ್ಲಿ 10 ಹಳ್ಳಿಗಳು ಬರುತ್ತೆ, ಸಿದ್ದಾಪುರ ತಾಲೂಕು ಕಡೆಯಿಂದ 10 ಹಳ್ಳಿಗಳು ಬರ್ತದೆ. ಟೋಟಲಿ 2 ಡಾಕ್ಟರ್ಗಳ ಅವಶ್ಯಕತೆ ಇರ್ತಕ್ಕಂಥ ಹಾಸ್ಪಿಟಲ್ ಇದು. ಇವತ್ತು ಕಾಗೋಡು ತಿಮ್ಮಪ್ಪನವರ ಆಶೀರ್ವಾದ ವ್ಯವಸ್ಥೆಯಿಂದ ಇಷ್ಟೊಂದೊಂದು ಹಾಸ್ಪಿಟಲ್ ಆಯಿತು. ಆದರೆ ಇಂಥ ಹಾಸ್ಪಿಟಲ್ ಇವತ್ತು ಬೀಗ ಹಾಕುವ ಸಂದರ್ಭ ವ್ಯವಸ್ಥೆಗೆ ಬಂದಿದೆ. ಜನಸಾಮಾನ್ಯರು ಗ್ರಾಮ ಪಂಚಾಯತಿ ಮೆಟ್ಲಿಗೆ ಬರ್ತಾ ಇದ್ದಾರೆ. ಇಂಥ ಹಾಸ್ಪಿಟ್ಲ್ ಕಟ್ಸಿರೋ ವ್ಯವಸ್ಥೆ ಎಂತಕ್ಕೆ, ಸಾರ್ವಜನಿಕರಿಗೆ ಹೆಲ್ಪ್ ಆಗದಿರೋ ಹಾಸ್ಪಿಟ್ಲ್ ಏನಕ್ಕೆ ಅಂತ ಕೇಳ್ತಾರೆ. ಏಕೆ ಅಂತ ಕೇಳಿದರೆ ವಾರದಲ್ಲಿ 2 ದಿನ 3 ದಿನ ಡಾಕ್ಟ್ರು ಬರ್ತಾರೆ, ಯಾರೋ ಇನ್ಚಾರ್ಜ್ ಬರ್ತಾರೆ, ಯಾರೋ ಹೋಗ್ತಾರೆ. ಯಾರು ಡಾಕ್ಟ್ರು ಯಾರು ಸಿಸ್ಟ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವತ್ತು ಇಡೀ ಹಾಸ್ಪಿಟ್ಲನ್ನು ಸಿಸ್ಟ್ರು ನೋಡ್ಕೊಳ್ತಾ ಇದ್ದಾರೆ. ಇದು ದುರ್ದೈವ. ಯಾಕೆಂದರೆ ಇವತ್ತು ಕಾಗೋಡು ತಿಮ್ಮಪ್ಪನವ್ರಂತ ಮತ್ತೆ ಕಾಗೋಡು ತಿಮ್ಮಪ್ಪನವರು ಹಾಗೆ ಬಂಗಾರಪ್ಪನವರು ಅಂತ ಕ್ಷೇತ್ರದಲ್ಲಿ ಇವತ್ತು ಅವ್ರದೇ ಆದ ಮಧು ಬಂಗಾರಪ್ಪನವರು ಇದ್ದರು. ಇವತ್ತು ಮಧು ಬಂಗಾರಪ್ಪನವರು ಇಲ್ಲಿ ಮಿನಿಸ್ಟ್ರು ಹೌದು. ಆದರೆ ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು ಕಳಕಳಿಯ ವಿನಂತಿ ಏನಂದರೆ, ಮಧು ಬಂಗಾರಪ್ಪ ಸಾಹೇಬರು ಇಲ್ಲಿ 2 ಡಾಕ್ಟರ್ಗಳನ್ನು ಕೊಡುವ ಮೂಲಕ ಅಭಿವೃದ್ಧಿ ಹಾರಿಕರಂತ ತೋರಿಸ್ಕೋಬೇಕು ಅಂತೇಳಿ ನಾನು ಅವರಲ್ಲಿ ಕೃತಜ್ಞತೆಯಿಂದ ಕೇಳ್ಕೊಳ್ತಾ ಇದ್ದೇನೆ.
ತಾಳಗುಪ್ಪ.